ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ. ಏನ್ರಿ? ಶಿಲ್ಪಾ ಬೇಬಿ, ಒಂದು ಕಪ್ ಕಾಫಿ ಕಾಸ್ಕೊಂಬರ್ತೀಯಾ? ಯಾಕೋ ತಲೆ ತುಂಬ ಸಿಡಿತಾ ಇದೆ ಕಣೆ. ರೀ, ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಫೋನ್ ನೋಡ್ತಾ ಇದ್ದೀನಿ ತಾನೆ. ನೀವು ಹೋಗಿ ಕಾಸ್ಕೊಳ್ಳಿ ಕಾಫಿನ. ಬೇಬಿ, ಹಾಗೆಲ್ಲ ಮಾತಾಡಬೇಡ ನೀನು ನನಗೆ. ಹೋಗು, ಒಂದು ಕಪ್ ಕಾಫಿ ಕಾಸ್ಕೊಂಬಾ. ರೀ, ನಾನು ಇಂಟ್ರೆಸ್ಟಾಗಿ ವಿಡಿಯೋನ ನೋಡ್ತಾ ಇದ್ದೀನಿ. ನೀವು ಕಾಫಿ ಕಾಸ್ಕೊಂಡು ನನಗೂ ಒಂದು ಕಪ್ ಕಾಫಿನ ತೊಗೊಂಡ್ಬಿಟ್ಟು ಬನ್ನಿ, ನಾನು ಕುಡಿತೀನಿ ಕಾಫಿನ. ಏನು ಅಂತ ಇಂಟ್ರೆಸ್ಟಾಗಿ ನೋಡ್ತಾ ಇರೋ ವಿಡಿಯೋ ನೀನು? ಎದ್ದೇಳಿ ಶಿಲ್ಪ, ಹೋಗಿ ಆಮೇಲೆ ವಿಡಿಯೋ ನೋಡುವಂತಿ. ಏನು ಇವಳು, ನಾ ಇಷ್ಟು ಹೇಳ್ತಾ ಇದ್ರು ನಗ್ತಾನೆ ಇದ್ದಾಳೆ. ಶಿಲ್ಪ, ಹೇಳಿದ್ರೆ ಗೊತ್ತಾಗಲ್ವಾ? ನಿನ್ನ ಪಾಡಿಗೆ ನೀನು ನಗ್ತಾನೆ ಇದೆಯಾ? ಎದ್ದೇಳು ಮೇಲೆ. ರೀ, ನೋಡ್ರಿ ಇಲ್ಲಿ ಯಾವುದೋ Vaishnavi Devi ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಶಾರ್ಟ್ಸು ವಿಡಿಯೋಗಳನ್ನ ಎಷ್ಟು ಚೆನ್ನಾಗಿ ಹಾಕ್ತಾರಂತೆ. ಇದರಲ್ಲಿ ನೋಡಿ, ಅತ್ತೆ ಮಾವನ್ ರೊಮ್ಯಾನ್ಸ್ ಅಂತೆ, ಎಷ್ಟು ಚೆನ್ನಾಗಿದೆ ಅಂತ. ಹೌದಾ? ತೋರಿಸಿಲ್ಲಿ ನೋಡೋಣ.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡದ ಹೂವಂತೆ, ಸೋತಿದೆ ಈ ಮಗವೇಕೆ, ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ ಏನು.
ಹೌದಲ್ಲ ಶಿಲ್ಪ ಬೇಬಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಅತ್ತೆ ಮಾವನ್ ರೊಮ್ಯಾನ್ಸ್ ಅಂತೆ. <laughs> ಭಾರಿ ಚೆನ್ನಾಗಿದೆ. ನಮ್ಮಿಬ್ಬರ ಜೋಡಿನೇ ಹೀಗೆ ಇದೆ ಅಲ್ವಾ? ಹಾಗಂತೀರಾ? <laughs> ವಯಸ್ಸಾದ್ಮೇಲೆ ನಾವಿಬ್ಬರೂ ಹೀಗೆ ಆಗ್ತೀವಿ. ಸರಿ ಬೇಬಿ, ವಿಡಿಯೋ ನೋಡಿದ್ ಸಾಕು, ಹೋಗಮ್ಮ, ಒಂದು ಕಪ್ ಕಾಫಿ ಕಾಸ್ಕೊಂಬ. ಏ ಹೋಗ್ರಿ, ನನಗೆ ಕಾಸಕ್ಕಾಗಂಗಿಲ್ಲ, ನೀವೇ ಕಾಸ್ಕೊಂಡು ಕುಡೀರಿ. ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ಅಲ್ವಾ ಶಿಲ್ಪ ನಿಂಗೆ? ನಾನು ಹೋಗಿ ಕಾಫಿ ಕಾಸ್ಕೊಂಡು ಕುಡಿತೀನಿ. ರೀ, ಬರು ಮುಂದೆ ನನಗೊಂದು ಕಪ್ ಕಾಫಿ ತರೋದನ್ನ ಮರಿಬೇಡ್ರಿ. ಏ ಹೋಗೆ, ಬಂದು ಏನೇ ಕಾಸ್ಕೊಂಡು ಕುಡಿ. ಶಿಲ್ಪ ಎಲ್ಲಿ ಹಾಲಿಟ್ಲೋ ಏನೋ, ಕಾಣ್ತಾನೇ ಇಲ್ಲ. ಫ್ರಿಜ್ಜಲ್ಲಿ ಇಟ್ಟಾಳೋ ಏನೋ, ನೋಡ್ತೇನೆ ತಡಿ. ಆ, ಹಾವು ಹಾವು! ಏನಾಯ್ತು? ಯಾಕೆ ಹಿಂಗೆ ಚೀರ್ತಿದ್ದೀರಾ? ಏನಾಯ್ತು? ಫ್ರಿಜ್ಜಲ್ಲಿ ಹಾವಿದೆ ಕಣೆ ಶಿಲ್ಪ. ಹಾ ಅತ್ತೆ, ಹಾವು ಕಣೆ ಶಿಲ್ಪ ಅದು, ಅತ್ತೆ ಅಂತಿದೀಯಾ? ಹಾವೇನ್ರಿ ಅದು? ನಮ್ಮ ಅತ್ತೆಮ್ಮ ಅಲ್ವಾ? ನಮಸ್ಕಾರ ಅತ್ತೆಮ್ಮ, ಫ್ರಿಜ್ನಲ್ಲಿ ಹೇಗೆ ಬಂದ್ರಿ ನೀವು? ಓಹೋಹೋ, ಬೆಳಗ್ಲಿಂದ ನಂಗೆ ಬೈದಿಲ್ವಲ್ಲ ನೀವು, ಅದಕ್ಕೋಸ್ಕರ ನಿಮಗೆ ಮನಸ್ಸು ಸಮಾಧಾನ ಆಗ್ತಾ ಇಲ್ವಲ್ಲ, ಅದಕ್ಕೆ ಬಂದು ಫ್ರಿಜ್ನಲ್ಲಿ ಕೂತ್ಕೊಂಡಿದ್ದೀರಾ ಅತ್ತೆಮ್ಮ. ನಿಮಗೆ ಸಮಾಧಾನ ಆಗ್ತಾ ಇಲ್ವಲ್ಲ ಅತ್ತೆಮ್ಮ, ಅದಕ್ಕೋಸ್ಕರ ಫ್ರಿಜ್ನಲ್ಲಿ ತಂಪು ಮಾಡ್ಕೊಳಕ್ಕೆ ಬಂದು ಕೂತಿದ್ದೀರಾ. ಮತ್ತೆ ನಿಮ್ಮ ಮಗನಿಗೆ ಯಾಕೆ ಹೆದರ್ಸ್ಬಿಟ್ರಿ ನೀವು? ಹೇಳ್ಬೇಕು ತಾನೆ ನಾನೇ ನಿಮ್ಮ ತಾಯಿ ಅಂತ. ಸರಿ ಬಿಡಿ ಅತ್ತೆಮ್ಮ, ನೀವು ಫ್ರಿಜ್ಜಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿ, ನಿಮ್ಮ ಮಗನ ನಾ ಹೇಳ್ಕೊಂತೀನಿ. ಈ ಹೆದರಕ್ಕೆ ಹೋಗ್ಬೇಡ್ರಿ, ಅವರು ನಮ್ಮ ಅತ್ತೆಮ್ಮ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅತ್ತೆಮ್ಮ, ನೀವಾ? ಏ ಶಿಲ್ಪ, ಶಿಲ್ಪ.